ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
88ನೆಯ ಶಿವಜಯಂತಿಯ ಶಿವರಾತ್ರಿಯ ಮಹೋತ್ಸವ. ದಾಂಡೇಲಿ ನಗರದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಶಿವಜ್ಯೋತಿ ಭವನದಲ್ಲಿ ತ್ರಿಮೂರ್ತಿ ಶಿವಜಯಂತಿ ಮಹೋತ್ಸವದ ನಿಮಿತ್ತ ಶಿವನ ಧ್ವಜಾರೋಹಣ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನಗರದ ವಕೀಲರಾದ VR Hegde ಹಾಗೂ ಸಮಾಜ ಸೇವಕ ಸಂಜಯ್ ಪಡೋಳ್ಕರ್, ಡಾಕ್ಟರ್ ಭಾವನಾ ಅವರು ಧ್ವಜಾರೋಹಣ ನೆರವೇರಿಸಿದರು. ಹಸನ್ಮುಖಿ ಚೆಹರೆ, ಪ್ರಸನ್ನತೆಯಿಂದ ಮಧುರ ಮಾತಿನಿಂದ ಎಲ್ಲರೊಂದಿಗೆ ವ್ಯವಹರಿಸಬೇಕು. ಸದಾ ಒಳ್ಳೆಯ ಭಾವನೆ ಹಾಗೂ ಶುಭ ಕಾಮನೆಗಳಿಂದ ಸಂಪನ್ನರಾಗಿ ಪ್ರತಿಯೊಂದು ಆತ್ಮಗಳ ಬಗ್ಗೆ ದಯೆ ಹಾಗೂ ಕಲ್ಯಾಣದ ಭಾವನೆ ಇರಬೇಕು. ವ್ಯರ್ಥ ನಕಾರಾತ್ಮಕ ವಿಚಾರಗಳನ್ನು ಮಾಡದೆ ಸಕಾರಾತ್ಮಕ ವಿಚಾರಗಳಿಂದ ಪವಿತ್ರವಾಗಿ ಸ್ಥಿತ ಆತ್ಮದ ರೂವಾರಿ ಆಗಬೇಕು ಎಂದು ರಾಜಯೋಗಿ ಗೀತಕ್ಕ ಅವರು ದೈವಿ ಪರಿವಾರದೊಂದಿಗೆ ಪ್ರತಿಜ್ಞೆ ಮಾಡಿಸಿದರು. ಈ ಸಂದರ್ಭದಲ್ಲಿ ನಗರದ ವಕೀಲರಾದ VR Hegde ಮಾತನಾಡಿ, ಈ ಕಲಿಯುಗವು ಘೋರ ಅಂಧಕಾರದಿಂದ ತುಂಬಿದೆ. ಸಮಾಜವು ಭಗವಂತ ಹೇಗಿದ್ದಾನೆ, ಎಲ್ಲಿದ್ದಾನೆ ಎಂಬುದನ್ನು ಮರೆತು ಬಿಟ್ಟಿದ್ದಾರೆ. ತಮ್ಮ ಜೀವನವನ್ನು ತಾವೇ ಹಾಳು ಮಾಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ಇದನ್ನು ಹೋಗಲಾಡಿಸಲು ಸತ್ಯ ಮಾರ್ಗದಲ್ಲಿ ನಡೆಯಲು ಈಶ್ವರೀಯ ವಿಶ್ವವಿದ್ಯಾಲಯ ಜ್ಞಾನವನ್ನು ಸಾರುತ್ತಿದೆ. ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು. ಡಾಕ್ಟರ್ ಭಾವನಾ ಸಂಜು ಪಡ್ವಾಳ್ಕರ್ ಸೇರಿದಂತೆ ದೈವಿ ಪರಿವಾರದವರು ಶಿವನ ಧ್ಯಾನದಲ್ಲಿ ನಿರತರಾಗಿ ಶಿವನ ಕೃಪೆಗೆ ಪಾತ್ರರಾದರು.
इसलिए ಶಾರ್ಟ್ और ಸ್ವೀಟ್ ಬೋಲೋ. ಜಾಸ್ತಿ ಮಾತನಾಡುವುದರಿಂದ ಬುದ್ಧಿಯ ಶಕ್ತಿ ಕಡಿಮೆಯಾಗುತ್ತದೆ. ಅದಕ್ಕೋಸ್ಕರ ಶಾರ್ಟ್ ಆಗಿ ಮತ್ತು ಸ್ವೀಟ್ ಆಗಿ ಮಾತನಾಡಿ. ಕಮ್ ಬೋಲೋ, ಧೀರೆ ಬೋಲೋ,
ಮಿಠಿ.
ಅದಕ್ಕೋಸ್ಕರ ಶಾರ್ಟ್ ಅವರು ಸ್ವೀಟ್ ಆಗಿ ಮಾತನಾಡಿ. ಅಚ್ಚಾ, ಓಂ ಶಾಂತಿ. ಈಗ ಶಿವಬಾಬರವರಿಗೆ ನೈವೇದ್ಯ ಇಡೋಣ, ಭೋಗ ಇಡೋಣ.
ನಗರದ ವಿವಿದಡೆಯಲ್ಲಿ ಶೃದ್ಧಾ ಭಕ್ತಿ ಯಿಂದ ಶಿವರಾತ್ರಿ ಆಚರಣೆ. ಕುಳಗಿ ರಸ್ತೆಯ ಈಶ್ವರ ಮಂದಿರ, ಐಪಿಎಂ ಹತ್ತಿರ ಜಂಗಲೇಶ್ವರ ದೇವಸ್ಥಾನ, ಹಳೆ ದಾಂಡೇಲಿಯ ಈಶ್ವರ ಮಂದಿರ ಸೇರಿದಂತೆ ನಗರದ ಅನೇಕ ದೇವಸ್ಥಾನಗಳಲ್ಲಿ ಶಿವರಾತ್ರಿ ಪ್ರಯುಕ್ತ ಶುಕ್ರವಾರ ಜಲಾಭಿಷೇಕ, ರುದ್ರಾಭಿಷೇಕ, ಬಿಲ್ವಾರ್ಚನೆ, ವಿಶೇಷ ಪೂಜೆಗಳು ನಡೆದವು. ಕುಳಗಿ ರಸ್ತೆಯ ಈಶ್ವರ ದೇವಾಲಯದಲ್ಲಿ ಇರುವ ಶಿವಲಿಂಗ ಭಕ್ತರು ಬೆಳಗಿನ ಜಾವದಿಂದ ಕಾಳಿ ನದಿ ನೀರನ್ನು ತಂದು ಶಿವನಿಗೆ ಜಲಾಭಿಷೇಕ ಮಾಡಿದರು.
ಬರ್ತೀನಿ ಸರ್, ಸಂಜೆ. ಓಕೆ.
ಕಾಡಿನ ಮಧ್ಯೆ ಇರುವ ಜಂಗಲೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಜೊತೆ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆದವು. ಹಳೆ ದಾಂಡೇಲಿ ಶಿವನ ಮಂದಿರದಲ್ಲಿ ವಿಶೇಷ ಅಲಂಕಾರ ಗಮನ ಸೆಳೆಯಿತು.
ಐಪಿಎಂನ ಜಂಗಲೇಶ್ವರ ದೇವಸ್ಥಾನದಲ್ಲಿ ಅರುಣ್ ಮೂಕಾಂಬಿಕಾ, ವಾಸುದೇವ್ ಪ್ರಭು, ಅಶೋಕ್ ಕಾನೇಟ್ಕರ್ ಮುಂತಾದವರು ಕಾರ್ಯಕ್ರಮದ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. maha shivaratri ನಿಮಿತ್ತ ಶುಕ್ರವಾರ ಕೋಗಿಲ್ಬನ್ ಶಿವಮಂದಿರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭೇಟಿ ನೀಡಿ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಿದರು. ಶಿವಲಿಂಗಕ್ಕೆ ಶಿವರಾತ್ರಿಯ ನಿಮಿತ್ತ ಮುಂಜಾನೆ ನಸುಕಿನ ವೇಳೆ 4 ಗಂಟೆಯಿಂದಲೇ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲಾಗಿದ್ದು, ದೇವಸ್ಥಾನದ ಹೊರಾಂಗಣದವರೆಗೂ ಸರದಿ ಸಾಲು ಕಂಡು ಬಂದಿತ್ತು. ದೇವಸ್ಥಾನದಲ್ಲಿ ಶಿವರಾತ್ರಿ ಪ್ರಯುಕ್ತ ಧಾರ್ಮಿಕ ಕಾರ್ಯಗಳು ನಡೆಯಿತು. ಶಿವನಿಗೆ ರುದ್ರಾಭಿಷೇಕ, ಜಲಾಭಿಷೇಕ, ಬಿಲ್ವಪತ್ರ ಅರ್ಚನೆ ಮುಂತಾದ ಕಾರ್ಯಗಳು ನಡೆದವು. ದೇವರಿಗೆ ವಿವಿಧ ರೂಪದಲ್ಲಿ ಅಭಿಷೇಕದೊಂದಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ದೇವರ ದರ್ಶನಕ್ಕೆ ಬೆಳಿಗ್ಗೆಯಿಂದಲೇ ಬಂದಿದ್ದರು. ನಗರದ ಹಾಲೇಶ್ವರ ಮಂದಿರದಲ್ಲಿ, ಮೃತ್ಯುಂಜಯ ಮಠದಲ್ಲಿ, ಹಳೆ ದಾಂಡೇಲಿಯ ಈಶ್ವರ ದೇವಸ್ಥಾನದಲ್ಲಿ, ಐಪಿಎಂನ ಹತ್ತಿರದ ಜಂಗಲೇಶ್ವರ ದೇವಸ್ಥಾನದಲ್ಲಿ ಕೂಡ ಅಸಂಖ್ಯಾತ ಜನರು ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿದರು. ಕವಳೇಶ್ವರ ದರ್ಶನ ಪಡೆದು ಅಸಂಖ್ಯಾತ ಭಕ್ತಾದಿಗಳು ದಾಂಡೇಲಿ ಸಮೀಪದ ಕವಳ ಗುಹೆಯ ಶಿವಲಿಂಗ ಕವಳೇಶ್ವರ ದರ್ಶನ ಪಡೆದು ಭಕ್ತಾದಿಗಳು 375 ಮೆಟ್ಟಿಲುಗಳನ್ನು ಇಳಿದು ಗುಹೆಗೆ ತೆರಳಿ ಗುಹೆಯಲ್ಲಿ ನುಸುಳಿಕೊಂಡು ಹೋಗಿ ಕವಳೇಶ್ವರನ ದರ್ಶನ ಪಡೆದರು. ಅರಣ್ಯ ಇಲಾಖೆ, ಪೊಲೀಸ್ ಸಿಬ್ಬಂದಿಗಳ ಬಂದೋಬಸ್ತ್ ಮಾಡಲಾಗಿತ್ತು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಗರದ ಬೇಡ ಜಂಗಮ ಸಮಾಜದ ನೂತನ ಪದಾಧಿಕಾರಿಗಳ ಆಯ್ಕೆ. ದಾಂಡೇಲಿ ನಗರದ ಬೇಡ ಜಂಗಮ ಸಮಾಜದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಬುಧವಾರ ಸಮಾಜದ ಮುಖಂಡರ ಸಮ್ಮುಖದಲ್ಲಿ ನಡೆಯಿತು. ಬೇಡ ಜಂಗಮ ಸಮಾಜದ ಗೌರವಾಧ್ಯಕ್ಷರಾಗಿ ಶಶಿಧರ್ ಓಸಿಮಠ್, ಅಧ್ಯಕ್ಷರಾಗಿ ಮಧುಕೇಶ್ವರ್ ಹಿರೇಮಠ್, ಉಪಾಧ್ಯಕ್ಷರಾಗಿ ಡಾಕ್ಟರ್ ಶೇಖರ್ ಹಂಚನಾಳಮಠ್ ಹಾಗೂ ಸಂಜಯ್ ಕಲ್ಯಾಣಿ, ಪ್ರಧಾನ ಕಾರ್ಯದರ್ಶಿ ಶಂಕರಯ್ಯ ಹಿರೇಮಠ್, ಸಹ ಕಾರ್ಯದರ್ಶಿ ವೀರಸಂಗಯ್ಯ ಕುಲಕರ್ಣಿ, ಸಂಘಟನಾ ಕಾರ್ಯದರ್ಶಿ ಗಂಗಯ್ಯ ಹಿರೇಮಠ್, ಸಂಘಟನಾ ಕಾರ್ಯದರ್ಶಿ ನಾಗಯ್ಯ ಬಿದರಕೋಟಿಮಠ್, ಖಜಾಂಚಿ ಜಿಎಸ್ ಅಣ್ಣಿಗೇರಿ ಹಾಗೂ ಶ್ರೀಶೈಲ್ ಹಿರೇಮಠ್, ಸಮಾಜದ ಸಲಹಾ ಸಮಿತಿಯ ಸದಸ್ಯರುಗಳಾಗಿ ಸಿಎಸ್ ವಸ್ತ್ರದ್ ಗುರುಮಠಪತಿ, ಡಾಕ್ಟರ್ ಪ್ರಭು ಪ್ರಸಾದ್ ಕೆಂಬಾವಿಮಠ್, ಶರಣಬಸಯ್ಯ ಹಿರೇಮಠ್, ಬಸಯ್ಯ ನಾಗಶೆಟ್ಟಿಕೊಪ್ಪ, ಶಂಕರಯ್ಯ ಜಡೆ ಹಿರೇಮಠ್, ಮಹಾಂತೇಶ್ ಜುಗ್ತಿಮಠ್, ಶಿವಲಿಂಗಯ್ಯ ಹಿರೇಮಠ್, ಲಿಂಗಯ್ಯ ಪೂಜಾರ್, ಚೇತನ್ ಕುಮಾರ್ ಮಠ್ ಆಯ್ಕೆ ಮಾಡಲಾಗಿದೆ.
Visvesvaraya Hiremath, Pradeep M Mahadevaswamy Samshimath, Guru Hiremath, Kumar Hiremath, Manjunath Saudattimath, Yogesh Halmatti ಇವರುಗಳನ್ನು ಸದಸ್ಯರುಗಳನ್ನಾಗಿ ಆಯ್ಕೆ ಮಾಡಲಾಗಿದೆ.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. ww.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.